ಆಕಿ ಚೈತ್ರದಳಲ್ಲಿ ಭಾರಿ ಅದಳ. ಸಂತಿಗೆ ಹೋಗಿ ಸಂತಿ ಇರ್ತೈತಲ್ಲ, ಅವಾಗ ಹೋಗಿರ್ತೀನಲ್ಲ, ಒಂದ್ ಏನಾದ್ರು ಎಷ್ಟಾಕಂದ್ರೆ ಇಲ್ಲ ಬಿಡು ಅಂತಂತಾಳ. 1 ರೂಪಾಯಿ ಕಡಿಮೆ ಅಂದ್ರೆ ಇಲ್ಲ ಅಂತ ಬರೀ ಎಲ್ಲ ಉಳುಕ್ ಪಳುಕದ್ವೆಲ್ಲ ಹಾಕಿರ್ತಾಳ. ಭಾರಿ ಅದಳ ಆಕಿ.
ಇವತ್ತುಟಕ್ಕೇನು, ಇವತ್ತುಟಕ್ಕೇನು?
ಅಯ್ಯೋ ಅಮ್ಮ, ಅಡ್ಗೆ ಮಾಡಿದೆ ಅಂದ್ರೆ ಇನ್ನೂ ಫೋನಲ್ಲೇ ಇದೆಯಲ್ಲ.
ಅಯ್ಯೋ ಅಮ್ಮ, ನೀನು ಅಡುಗೆ ಮಾಡಿದೆ ಅಂದ್ರೆ ಇನ್ನೂ ಫೋನಲ್ಲೇ ಇದೀಯ.
ಸರಿ ತಗೊಳ್ಳೆ ಹಾಕಿದ್. ಇವತ್ತು ಇಡೀ ಒಂದಿನ ಕುತ್ಕೊಂಡು ಮಾತಾಡಿದ್ರು ಮುಗಿಯೋದಿಲ್ಲ. ನನ್ನ ಮಕ್ಕಳು ಬಂದು ಅಡ್ಗೆ ಮಾಡ್ಕೊಡು. ಏನ್ ಮಾಡ್ಲಿ ಹೇಳವ್ವ, ಮಾಡ್ತೀನಿ.
ಪಾನಿಪುರಿ ಪಿಜ್ಜಾ ಮಾಡಮ್ಮ.
ಬೇಡ ಬೇಡಮ್ಮ, ನಂಗೆ ಅದು ಇಷ್ಟ ಆಗಲ್ಲ. ರೊಟ್ಟಿ ಪಲ್ಯ ಸಾರು ಮಾಡಮ್ಮ.
ಬೇಡ ಬೇಡಮ್ಮ, ಪಾನಿಪುರಿ ಪಿಜ್ಜಾ ಅವನ್ ಮಾಡಮ್ಮ, ಅವಂದ್ರೆ ನನಗೆ ತುಂಬ ಇಷ್ಟ.
ಬೇಡ ಬೇಡಮ್ಮ, ಚಪಾತಿ ಪಲ್ಯ ಕಾಳು. ಅಯ್ಯೋ, ಏನ್ ಮಾಡ್ಲವ್ವ?
ತರಕಾರಿ ಅಮ್ಮ ತರಕಾರಿ, ಬೇಕೇ ಬೇಕೇ ತರಕಾರಿ, ಥರ ಥರ ಬಣ್ಣದ ತರಕಾರಿ, ಬೆರಳನ್ನು ಹೋಲುವ ಬೆಂಡೆಕಾಯಿ, ಹಾವನ್ನು ಹೋಲುವ ಪಡುವಲಕಾಯಿ, ಬೇಕೇ ಬೇಕೇ ತರಕಾರಿ, ಥರ ಥರ ಬಣ್ಣದ ತರಕಾರಿ, ಕೋಲನ್ನು ಹೋಲುವ ನುಗ್ಗೆಕಾಯಿ, ಗೋಳಾಕಾರದ ನಿಂಬೆಕಾಯಿ, ಬೇಕೇ ಬೇಕೇ ತರಕಾರಿ, ಥರ ಥರ ಬಣ್ಣದ ತರಕಾರಿ, ನೀರನ್ನು ಕುಡಿಸುವ ಮೆಣಸಿನಕಾಯಿ, ಬಜ್ಜಿಗೆ ತಕ್ಕ ಬಾಳೆಕಾಯಿ, ಬೇಕೇ ಬೇಕೇ ತರಕಾರಿ, ಥರ ಥರ ಬಣ್ಣದ ತರಕಾರಿ, ಒರಟು ಚರ್ಮದ ಹಾಗಲಕಾಯಿ, ಗೆರೆ ಗೆರೆ ಇರುವ ಹೀರೆಕಾಯಿ, ಬೇಕೇ ಬೇಕೇ ತರಕಾರಿ, ಥರ ಥರ ಬಣ್ಣದ ತರಕಾರಿ, ಅಜ್ಜನ ಇಷ್ಟದ ಕುಂಬಳಕಾಯಿ, ಅಪ್ಪನ ಮೆಚ್ಚಿನ ಹುರುಳಿಕಾಯಿ, ಬೇಕೇ ಬೇಕೇ ತರಕಾರಿ, ಥರ ಥರ ಬಣ್ಣದ ತರಕಾರಿ. ನಾನು ತರಕಾರಿ, ನನ್ನನ್ನು ಸೇವಿಸಿ. ಕ್ಯಾರೆಟ್, ಹಾಗಲಕಾಯಿ, ನುಗ್ಗೆಕಾಯಿ, ಬೆಂಡೆಕಾಯಿ, ಟೊಮ್ಯಾಟೊ ಹೀಗೆ ಅನೇಕ ಬಗೆಯ ತರಕಾರಿಗಳು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಅನಾರೋಗ್ಯ, ಅಶಕ್ತತೆ ಎಂದು ವೈದ್ಯರಲ್ಲಿಗೆ ಹೋದರೆ ಅವರು ಪ್ರಪ್ರಥಮವಾಗಿ ಹೇಳುವುದು ತರಕಾರಿ ಚೆನ್ನಾಗಿ ತಿನ್ನಿ ಎಂದು. ಹಸಿರು ತರಕಾರಿಗಳಲ್ಲಿ ರೋಗ ನಿರೋಧಕ ಶಕ್ತಿ ಎ, ಬಿ, ಸಿ ಜೀವಸತ್ವಗಳು, ಖನಿಜಾಂಶ, ನಾರಿನಾಂಶ ವಿಪುಲವಾಗಿದ್ದು ಅವು ನಮ್ಮ ಸದೃಢ ಆರೋಗ್ಯಕ್ಕೆ ಸಹಕಾರಿಯಾಗಿವೆ.
ಇಲ್ಲ ಇಲ್ಲ, ನೀವು ನನ್ನನ್ನು ಸೇವಿಸಿ. ನಾನು ಪಿಜ್ಜಾ ನೋಡಿ ಎಷ್ಟು ಕಲರ್ಫುಲ್ ಆಗಿದ್ದೀನಿ, ಜೊತೆಗೆ ರುಚಿಯಾಗಿಯೂ ಇದ್ದೀನಿ. ನಂತರ ಒಮ್ಮೆ ನನ್ನನ್ನು ತಿನ್ನು, ನಂತರ ನನ್ನನ್ನು ಪದೇ ಪದೇ ತಿನ್ನಲು ಆಸೆ ಪಡುತ್ತೀಯ. 4 ದಿನಕ್ಕೆ 40 ಕೆಜಿ ಜಾಸ್ತಿ ಆಗ್ತೀಯ. I am pizza full of cheese and taste.
ಆಹಾ, ಎಂತ ಟೇಸ್ಟಿ!
ನಾನು ಹಣ್ಣು, ನನ್ನನ್ನು ತಿಂದರೆ ನೀವು ಆರೋಗ್ಯವಾಗಿರುತ್ತೀರಿ. ನನ್ನನ್ನು ತಿನ್ನಿ. ಹಣ್ಣುಗಳ ಸಮರ್ಪಕ ಸೇವನೆ. ಹಣ್ಣುಗಳನ್ನು ತಿನ್ನುವುದರಿಂದ ಆರೋಗ್ಯಕ್ಕೆ ಹಲವು ಲಾಭಗಳಿವೆ. ದೇಹದ ರೋಗ ನಿರೋಧಕ ಶಕ್ತಿ ಹೆಚ್ಚುತ್ತದೆ. ದಿನಕ್ಕೆ ಅವಶ್ಯಕವಿರುವ ಪೋಷಕಾಂಶಗಳು ಮತ್ತು ಶಕ್ತಿ ಲಭ್ಯವಾಗುತ್ತವೆ. ದೇಹದ ವಿಷಕಾರಿ ವಸ್ತುಗಳನ್ನು ಹೊರಹಾಕಲು ನೆರವಾಗುತ್ತದೆ. ಸೇಬು, ಮಾವು, ಕಿತ್ತಳೆ, ಪಪ್ಪಾಯ ಇನ್ನೂ ಮುಂತಾದ ಹಣ್ಣುಗಳನ್ನು ಸೇವಿಸಿ ಆರೋಗ್ಯವನ್ನು ವೃದ್ಧಿಸಿ.
ನಾನು ಕುರುಕಲ ತಿಂಡಿ. ನನ್ನನ್ನು ತಿನ್ನಿ, ನಾನು ರುಚಿಯಾಗಿ ಇರುತ್ತೀನಿ.
ಹೇ ನಾನು ನನ್ನನ್ನು ಸೇವಿಸಿ. ಹೇ ನಾನು ನನ್ನನ್ನು ಸೇವಿಸಿ. ನಾನು ಸಿರಿಧಾನ್ಯ. ನನ್ನಲ್ಲಿ ಪೋಷಕಾಂಶಗಳ ಕಣಜವೇ ಇದೆ. ನನ್ನನ್ನು ತಿನ್ನುವುದರಿಂದ ನಿಮ್ಮ ಆರೋಗ್ಯಯುತವಾಗಿರುವೆ. ಇಲ್ಲಿ ನೋಡು, ನಿನಗೆ ಬಾಯಾರಿಕೆ ಆದರೆ ನನ್ನನ್ನು ಕುಡಿ. ಪೆಪ್ಸಿ, ಕೋಕಾ ಕೋಲಾ, ಸ್ಟಿಂಗ್ ಇವು ನಿನಗೂ ಸೆಳೆಯುತ್ತವೆ. ನೋಡು, ಎಷ್ಟು ಕಲರ್ಫುಲ್ ಆಗಿದ್ದೇನೆ, ಟೇಸ್ಟ್ ಆಗಿದ್ದೇನೆ.
ನಾನು ಹಾಲು, ನನ್ನನ್ನು ಸೇವಿಸಿ. ಹಾಲು ಬಹುತೇಕ ಸಂಪೂರ್ಣ ಆಹಾರವಾಗಿದ್ದು ಹೆಚ್ಚಿನ ಪೌಷ್ಟಿಕಾಂಶವನ್ನು ಹೊಂದಿದೆ. ನಮ್ಮ ದೇಹದ ಹಾಲು ನಮ್ಮ ದೇಹದ ನಿರ್ಮಾಣಕ್ಕೆ ಅವಶ್ಯವಿರುವ ಪ್ರೋಟೀನ್ಗಳು, ಶಕ್ತಿಯನ್ನು ನೀಡುವ ಲ್ಯಾಕ್ಟೋಸ್ ಮತ್ತು ಮೂಳೆಗಳನ್ನು ಬಲಪಡಿಸುವ ಖನಿಜಗಳು ಮತ್ತು ಜೀವಸತ್ವಗಳನ್ನು ಹೊಂದಿದೆ.
ಬೇಡ ಬೇಡ, ಅವುಗಳನ್ನು ಸೇವಿಸಬೇಡ. ಅವುಗಳು ಆರೋಗ್ಯಕ್ಕೆ ಒಳ್ಳೆಯದಲ್ಲ. ನಮ್ಮನ್ನು ಸೇವಿಸು, ನಾವು ಆರೋಗ್ಯಕ್ಕೆ ತುಂಬಾನೇ ಒಳ್ಳೆಯದು.
ಇಲ್ಲ ಇಲ್ಲ, ನಾವು
ನಾವು ರುಚಿಯಾಗಿದ್ದೇವೆ.
ನಮ್ಮನ್ನು ಸೇವಿಸಿ.
ನಮ್ಮನ್ನು ಸೇವಿಸಿರಿ.
ನಮ್ಮ ನಿಮ್ಮ ನಡುವೆ ಏಕೆ ಜಗಳ? ಒಂದು ಸ್ಪರ್ಧೆ ಇಡೋಣ, ಯಾರು ಶ್ರೇಷ್ಠರೆಂದು ತಿಳಿಯೋಣ.
ಸರಿ.
ಸರಿ. Healthy food, junk food, junk food, junk food,
Healthy food, healthy food, healthy food.
ಹೌದು, ತರಕಾರಿಗಳು, ಹಣ್ಣುಗಳು, ಧಾನ್ಯಗಳು ಅವು
ಆರೋಗ್ಯಕರ.
ನಮಗಿಂತ ಹೆಚ್ಚು ಆರೋಗ್ಯಕರ, ಶ್ರೇಷ್ಠವಾಗಿದ್ದು.
ರವಿವಾರ ರವೆ ಇಡ್ಲಿ, ಇಡ್ಲಿ ಜೊತೆಗೆ ತರಕಾರಿ ಸಾಂಬಾರ್.
ಸೋಮವಾರ ಸೊಪ್ಪಿನ ಪಲ್ಯ, ಪಲ್ಯದ ಜೊತೆಗೆ ಜೋಳದ ರೊಟ್ಟಿ.
ಮಂಗಳವಾರ ಮೊಳಕೆ ಕಾಳಿನ ಸಾರು, ಸಾರಿನ ಜೊತೆಗೆ ರಾಗಿ ಮುದ್ದೆ.
ಬುಧವಾರ ಬೆಣ್ಣೆ ದೋಸೆ, ಬೆಣ್ಣೆ ದೋಸೆಗೆ ಕಡಲೆ ಚಟ್ನಿ.
ಗುರುವಾರ ಗೋಧಿ ಚಪಾತಿ, ಚಪಾತಿ ಜೊತೆಗೆ ಮೊಟ್ಟೆ ಪಲ್ಯ.
ಶುಕ್ರವಾರ ಶಿರಾ ಉಪ್ಪಿಟ್ಟು, ಅದರ ಜೊತೆಗೆ ಹಣ್ಣಿನ ಸಲಾಡ್.
ಶನಿವಾರ ಶಾವಿಗೆ ಪಾಯಸ, ಪಾಯಸದ ಜೊತೆಗೆ ಹಾಲು ತುಪ್ಪ. ಆಹಾ, ಎಂತ ಊಟ! ಆರೋಗ್ಯಕರವಾದ ಊಟ! ಆರೋಗ್ಯವೇ ಮಹಾಭಾಗ್ಯ.
ಹುಚ್ಚಳು ಗಂಜಿ ಉಪ್ಪಿನಕಾಯಿ ಹೇಗೆ ಮಾಡಿವೆ ಗೆಳೆತನ, ತುಪ್ಪಕ್ಕೆ ಬಿದ್ದ ಹೋಳಿಗೆಗೀಗ ಬೇಕು ಮಾವಿನ ರಸಾಯನ. ಹುಬ್ಬಳ್ಳಿ ರೊಟ್ಟಿ ಕಾಳು ದೊನೆ ಗಟ್ಟಿಯಾಳು, ಮಂಡ್ಯದ ಮುದ್ದೆ ಬಾಳು ನಿದ್ದೆ ಮಾಡು, ಅಂಕೋಲ ಕೋಳಿ ಸಾರು ಗಲ್ಲು ನೀರು ಜೋರು, ಕುಂದಾಪುರ ಕಾಣೆ ಮೀನು ಎಲ್ಲೂ ಕಾಣೆ ನೀನು, ಹಂಚಿ ಉಂಡರೆ ಅಧಿಕವಾಗುವ ಸರಳ ಸ್ನೇಹದ ವಿರಳ ರುಚಿ ಇದು ಜನುಮವೇ ಈ ಜಗವಿದೆ ಓ ಈ ಜನುಮವೇ ದೊರಕಿದೆ ರುಚಿ ಸವಿಯಲು.